ನಮಸ್ಕಾರ ಫ್ರೆಂಡ್ಸ್, Rinita Blogsಗೆ ತಮಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ನಿಮಗೆ ತುಪ್ಪದ ಅವಲಕ್ಕಿ ಮಾಡೋದ್ರ ಬಗ್ಗೆ ಹೇಳ್ತೀವಿ. ತುಪ್ಪದ ಅವಲಕ್ಕಿ ಬಹಳ ರುಚಿಯಾದಂಥ ಅವಲಕ್ಕಿ, ಎಲ್ರಿಗೂ ಇಷ್ಟವಾಗುವಂಥ ಒಂದು ರುಚಿಯಾದಂಥ ತಿಂಡಿ. ಇದನ್ನು ಮಾಡಲು ಬೇಕಾಗುವಂಥ ಪದಾರ್ಥಗಳು ನಾಲ್ಕು ಉಳ್ಳಾಗಡ್ಡಿ, ಏಳೆಂಟು ಮೆಣಸಿನ್ಕಾಯಿ, ಮೆಣ್ ಆಮೇಲೆ ಅರ್ಧ ಕಟ್ಟು ಕೊತ್ತಂಬರಿ ಸ್ವಚ್ಛವಾಗಿ ತೊಳೆದಿರ್ಬೇಕು. ಮೆಣಸಿನ್ಕಾಯಿನೂ ಸ್ವಚ್ಛವಾಗಿ ತೊಳೆದು ಒರೆಸ್ಬೇಕು. ಸ್ವಚ್ಛವಾಗಿ ಕೊತ್ತಂಬರಿನೂ ಸ್ವಚ್ಛವಾಗಿ ತೊಳೆದಂಥ ಕೊತ್ತಂಬರಿ ಇರಬೇಕು. ಒಂದು ಲಿಂಬೆಹಣ್ಣು, ಎರಡು ಸೌಟು ತುಪ್ಪ, ಬೇಕಾಗುವಷ್ಟು ಹೆಚ್ಚಿಗೆ ಬೇಕಿದ್ದರೂ ಹಾಕೋಬೋದು. ಅರ್ಧ ಬಟ್ಲು ತುರಿದಂಥ ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎರಡು ಸ್ಪೂನ್ ಸಕ್ಕರೆ. ಆಮೇಲೆ I paper ಅವಲಕ್ಕಿ ಅಂದ್ರೆ ಐದಾರು ಜನಕ್ಕೆ ಆಗುವಷ್ಟು ಪೇಪರ್ ಅವಲಕ್ಕಿ ಬೇಕಾಗ್ತದೆ. ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕೊಬ್ಬ ಆಮೇಲೆ ಈಗ ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೋಬೇಕು. ಆಮೇಲೆ ಕೊಬ್ಬರಿಯನ್ನು ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಕೊಬ್ಬರಿಯನ್ನು ಕೂಡ ಹೆರ್ಕೊಂಡಿರಬೇಕು. ಈಗ ಮೊದಲು ತುಪ್ಪವನ್ನು ತಗೋತೀನಿ, ಅದನ್ನು ಸ್ವಲ್ಪ ಬಿಸಿ. ಈಗ ತುಪ್ಪವನ್ನು ತಗೋತೀವಿ, ಅದನ್ನು ತಗೊಂಡು ಸ್ವಲ್ ಅದು ಸ್ವಲ್ಪ ಬಿಸಿ ಮಾಡಬೇಕು. ಈ ತುಪ್ಪದ ಅವಲಕ್ಕಿಗೆ ಗ್ಯಾಸ್ ಹೆಚ್ಚಿಗೆ ಉಪಯೋಗಿಸೋಂಗಿಲ್ಲ, ತುಪ್ಪ ಬಿಸಿ ಮಾಡಲಿಕ್ಕೆ ಮಾತ್ರ ಉಪಯೋಗಿಸೋದು. ಇಲ್ಲಿ ಯಾವುದೇ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಈಗ ತುಪ್ಪ ಬಿಸಿ ಮಾಡ್ತಾಯಿದೆ, ಬಿಸಿ ಆಗ್ತಾಯಿದೆ ತುಪ್ಪ ಸ್ವಲ್ಪ. ಹ್ಞೂ ಈಗ ತುಪ್ಪ ಬಿಸಿ ಆಯಿತು. ಈಗ ಬಿಸಿ ಬಿಸಿಯಾದಂಥ ತುಪ್ಪದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಆಮೇಲೆ ಎರಡು ಸ್ಪೂನು ಸಕ್ಕರೆಯನ್ನು ಪುಡಿ ಹಾಕೋತೀನಿ. ಆಮೇಲೆ ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣು ಹಿಂಡ್ಕೋತೀನಿ. ಆಮೇಲೆ ಅದನ್ನು ಅಷ್ಟೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೇ ಸಕ್ಕರೆಯನ್ನು ಪುಡಿ ಮಾಡಿದ್ದು ಸಕ್ಕರೆ ಹಾಕಿದರೆ ಭಾಳ ಒಳ್ಳೆಯದು, ತುಪ್ಪದಲ್ಲಿ ಬೇಗ ಮಿಕ್ಸ್ ಆಗ್ತದೆ. ಲಿಂಬೆಹಣ್ಣು ಅದೆಲ್ಲ ಮಿಕ್ಸ್ ಆಗುವಂಗೆ ಕಲಿಸ್ಕೋಬೇಕು. ನಂತರ ಎಲ್ಲ ಸರಿಯಾಗಿ ಕಲಸ್ಕೋಬೇಕು. ಪುಡಿ ಹಾಕಿದರೆ ಅದೇನು ಪ್ರಾಬ್ಲಮ್ ಆಗಿಲ್ಲ, ಸಕ್ಕರೆ ಕರಗುವಂಗೆ ಕಲಸ್ಕೋಬೇಕೀಗ. ನಂತರ ಸಣ್ಣದಾಗಿ ಹೆಚ್ಚಿದಂಥ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಆಮೇಲೆ ಅದು ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೋಬೇಕು, ಅದನ್ನು ಹಾಕಿ ಹಾಕಿ ಇನ್ನೇನು ಮಾಡೋದು, ಕಲಿಸ್ಬೇಕು. ಎಲ್ಲ ಮಿಕ್ಸ್ ಆಗುವಂಗೆ, ಸಕ್ಕರೆ, ಲಿಂಬೆಹಣ್ಣು, ಉಪ್ಪು ಎಲ್ಲ ಮಿಕ್ಸ್ ಆಗುವಂಗೆ ಅಷ್ಟು ಕಲಿಸ್ಕೋಬೇಕು. ಈಗ ನಾವು ಐದಾರು ಜನಕ್ಕಾಗುವಷ್ಟು ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೀವಿ. ಅದನ್ನು ಹಾಕಿ ಅದನ್ನು ಹಾಕಬೇಕು. ಐದಾರು ಜನಕ್ಕೆ ಐದಾರು ಹಿಡಿ ತೊಗೊಂಡಿದ್ದೀವಿ. ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅವೆಲ್ಲ ಉಪ್ಪು, ಸಕ್ಕರೆ, ತುಪ್ಪ ಎಲ್ಲ ಸರಿಯಾಗಿ ಮಿಕ್ಸ್ ಅವಲಕ್ಕಿಗೆ ಇದಾಗುವಂಗೆ ಕುಡ್ಕೊಳ್ಳುವಂಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿ ಮತ್ತು ಅದು ತುರಿದಂಥ ಕೊಬ್ಬರಿಯನ್ನು ಹಾಕಿ ಮಿಕ್ಸ್ ಕಲಿಸ್ಕೋಬೇಕು. ಈಗ ತುಪ್ಪದ ಅವಲಕ್ಕಿ ರೆಡಿ ಆಯಿತು. ಅದಕ್ಕೆ ನಾವು ಸೇವ್ ಹಾಕ್ಕೊಂಡು ಸೇವ್ ಹಾಕಿ ತಿನ್ನಬೇಕಾದ್ರೆ ಸೇವ್ ಹಾಕಿ ಕೊಡಬೇಕು.
ನಂತರ ಹೆಚ್ಚಿದಂಥ ಸಣ್ಣದಾಗಿ ಹೆಚ್ಚಿದ.
ಈಗ ಪ್ಲೇಟಿಗೆ ರೆಡಿ ಆಯಿತಾ. ಅದಕ್ಕೆ ಸೇವ್ ಹಾಕಿ ತಿನ್ಬೋದು, ಮೇಲೆ ಸೇವ್ ಹಾಕ್ಕೋಬೋದು. ಈಗ ತುಪ್ಪದ ಅವಲಕ್ಕಿ ರೆಡಿ ಆಯಿತು. ನೀವು ಸಾಯಂಕಾಲ ತಿಂಡಿಗೆ ರೆಡಿ ಮಾಡ್ಕೋಬೋದು. ನೀವು ಮಾಡಿ ನೋಡಿರಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿರಿ. ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೆಲ್ ಮೇಲೆ ಕ್ಲಿಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು. ಮಾಡಿ ನೋಡಿರಿ ಮನೇಲೆ. Thank you.